ಈ ಒಂದು ಪ್ರತಿ ನಗರದಲ್ಲಿ, ಪ್ರತಿ ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಈಗ ಈ ವೃದ್ಧಾಶ್ರಮ ಮತ್ತೆ ಅನಾಥಾಶ್ರಮಗಳು ಉಟ್ಕೊಂಡಿದ್ದಾವೆ, ತಮಗೆಲ್ಲ ಗೊತ್ತಿರ್ತದೆ. ಇದು ಯಾಕೆ ಹಿಂಗಾಗುತ್ತಂದ್ರೆ, ನಾವು ಮಕ್ಕಳಲ್ಲಿ ಒಂದು ಭಾವನಾತ್ಮಕ ಸಂಬಂಧಗಳು ಮತ್ತೆ ಆ ರಕ್ತ ಸಂಬಂಧಗಳ ಒಂದು ಬೆಲೆಯನ್ನ ತಿಳಿಸದೆ ಅವ್ರನ್ನ ಒಂದು ಅನಾಥ ಪ್ರಜ್ಞೆಯಲ್ಲಿ ಅವ್ರಿಗೆ ಅರಿವಿಲ್ಲದೆ ತಾನಾಯ್ತು, ತನ್ನ ಕೆಲಸ ಆಯ್ತು, ನನ್ನ ಪಠ್ಯಕ್ರಮ ಆಯ್ತು, ಪುಸ್ತಕ ಓದಿದ್ದಾಯ್ತು, ರ್ಯಾಂಕ್ ಪಡೆದಿದ್ದಾಯ್ತು ಅಥವಾ ಉದ್ಯೋಗ ಪಡೆದಿದ್ದಾಯ್ತು ಅನ್ನೋ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತದೆ ಹೊರತಾಗಿ ಆ ರಕ್ತ ಸಂಬಂಧಗಳ ಒಂದು ಬೆಲೆ ಗೊತ್ತಾಗೋದಿಲ್ಲ. ಹಾಗಾಗಿ ಅನಾಥಾಶ್ರಮ, ವೃದ್ಧಾಶ್ರಮ ನಿಮಗೆ ಬಿಡುವು ಸಿಕ್ಕಾಗ ಮಕ್ಕಳು ದಯವಿಟ್ಟು ಅಲ್ಲಿ ಕರ್ಕೊಂಡೋಗಿ, ಯಾಕೆ ಅನಾಥಾಶ್ರಮ ನಾವು ಬಂದಿದ್ದೀವಿ, ಯಾಕೆ ಮಕ್ಕಳು ಅನಾಥಾಶ್ರಮ ಇರ್ತಾರೆ, ಅಥವಾ ವೃದ್ಧಾಶ್ರಮದಲ್ಲಿ ಯಾಕೆ ಹಿರಿಯ ಜೀವಗಳಲ್ಲಿ ಇರ್ತಾರೆ, ಅವ್ರಿಗೆ ಅವ್ರ ತಂದೆ ಅವ್ರ ಮಕ್ಕಳು ಅನೇಕ ಸಂಪನ್ಮೂಲಗಳ ವ್ಯಕ್ತಿಯಾಗಿದ್ರು ಕೂಡ, ಅವ್ರ ಮಕ್ಕಳು ಅನುಕೂಲ ಸ್ಥಿತಿಯಲ್ಲಿ ಇದ್ರು ಕೂಡ ಅವ್ರನ್ನ ಯಾಕೆ ಅಲ್ಲಿ ಬಿಡ್ತಾರೆ, ಆ ಒಂದು ಸಂಬಂಧಗಳ ಒಂದು ಏನು ಆ ಒಂದು ಬ್ರೇಕಪ್ ಅಂತ ಏನ್ ಕರಿತೀವಿ, ಆ ಕುಂಠಿತ ಆದಂತ ಒಂದು ಸಂದರ್ಭದಲ್ಲಿ ಆ ಬ್ರಿಡ್ಜ್ ಗ್ಯಾಪ್, ಆ ಒಂದು ಕಳಂಕ ಏನು ಹೊತ್ತಿರ್ತಾರೆ, ಆ ಒಂದು ತಡಿಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಮಕ್ಕಳಿಗೆ ಅವತ್ತೊಂದು ದಿವಸ ಬುದ್ಧಿವಾದ ಹೇಳುವಂತ ಅವಶ್ಯಕತೆ ಇದೆ. ಹಿರಿಯ ತಂದೆ ತಾಯಿಗಳನ್ನ ನಾವು ಆದಷ್ಟು ಗೌರವಿಸಿ ಅಥವಾ ಅಜ್ಜಿ ತಾತನ ಅವರ ಒಂದು ಭಾವನೆಗಳಿಗೆ ಬೆಲೆ ಕೊಟ್ಟಾಗ ಅವರು ನಮ್ಮ ಜೊತೆ ಬಹಳ ಪ್ರೀತಿ ಪಾತ್ರರಾಗಿರ್ತಾರೆ. ಅವರು ಕೂಡ ಆರೋಗ್ಯವಂತರಾಗಿ ನೆಮ್ಮದಿಯಿಂದ ಜೀವನ ನಡೆಸಬೇಕಾಗತ್ತೆ ಅನ್ನೋದನ್ನ ಮಕ್ಕಳಿಗೆ ಅರಿವು ಮೂಡಿಸ್ತಕ್ಕಂಥ, ಅರ್ಥೈಸ್ಕೊಳ್ತಕ್ಕಂಥ ಮತ್ತೆ ಅದನ್ನ ಅನುಷ್ಠಾನಗೊಳಿಸ್ತಕ್ಕಂಥ ಒಂದು ಕ್ರಿಯೆ ಆಗತಕ್ಕಂಥದ್ದು ಅವಶ್ಯಕತೆ. ಹಾಗಾಗಿ ದಯವಿಟ್ಟು ಅನಾಥಾಶ್ರಮಕ್ಕೆ ಮತ್ತೆ ವೃದ್ಧಾಶ್ರಮಕ್ಕೆ ಕರ್ಕೊಂಡೋಗಿ ಅದು ಪರಿಚಯ ಮಾಡಿಕೊಟ್ಟು, ಹಾಗೆ ನಮ್ಮ ಪರಿಸರ ಆಗಬಾರ್ದು, ಮಕ್ಕಳಿಗೆ ಅದರ ಪದೇ ಪದೇ ತಿಳಿ ಹೇಳೋ ಮೂಲಕ ಒಂದು ಸ್ವಾಸ್ಥ್ಯ ಸಮಾಜ, ಒಂದು ಗೌರವಯುತ ಸಮಾಜ, ನೆಮ್ಮದಿಯಾದ ಒಂದು ಸಮಾಜ ಕಟ್ಕೊಳ್ಳಿಕ್ಕೆ ನೀವೆಲ್ಲ ಸಹಕಾರಿ ಆಗಬೇಕಂತ ಹೇಳಿ ನನ್ನ ಭಾವನೆಗಳು ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಆಭಾರಿಯಾಗಿದ್ದೀನಿ. ಎಲ್ರಿಗೂ ಶುಭ. ಅಂತಾರಾಷ್ಟ್ರೀಯ ಶಾಲೆಗಳ ಮಧ್ಯೆ ಪೈಪೋಟಿ ನೀಡ್ತಾ ಅತ್ಯುತ್ತಮವಾದ ಗುಣಾತ್ಮಕ ಶಿಕ್ಷಣವನ್ನ ಕಡಿಮೆ ದರದಲ್ಲಿ, ಕಡಿಮೆ ಫೀಸಲ್ಲಿ ನೀಡ್ತಕ್ಕಂಥ, ತಮಗೆಲ್ಲರನ್ನು ಅತ್ಯುತ್ತಮವಾದ ಶಿಕ್ಷಣ ನೀಡ್ತಕ್ಕಂಥ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಕೂಡ ನಾನು ಈ ಸಮಯದಲ್ಲಿ ನಾನು ಧನ್ಯವಾದಗಳು ಮತ್ತೆ ಗೌರವಪೂರ್ವಕ ನಮಸ್ಕಾರ ತಿಳಿಸ್ತಾ, ತಾವುಗಳು ತಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದಿದ್ದೀರಿ. ಅವ್ರ ಜೊತೆ ನೃತ್ಯ ರೂಪಗಳು ಮತ್ತೆ ಹಲವಾರು ಸಾಂಸ್ಕೃತಿಕ ಚಟುವಟಿಕೆಗಳನ್ನ ಇಲ್ಲಿ ಪ್ರದರ್ಶನ ಮಾಡಿಸ್ತಿದ್ದೀರಿ. ಜೊತೆಗೆ ಶಿಕ್ಷಣದಲ್ಲಿ ದೊಡ್ಡ ಮಟ್ಟದ ಒಂದು ಬದಲಾವಣೆ ತರಬೇಕಂತೇಳಿ ಸಂಸ್ಥೆಯ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು, ಶಿಕ್ಷಕರು ನಿಮ್ಮ ಜೊತೆ, ಪೋಷಕರ ಜೊತೆ ಬಹಳ ನಿರಂತರವಾದಂಥ ಒಂದು ನಿಕಟವಾದ ಸಂಪರ್ಕ ಇಟ್ಕೊಂಡು ಮಕ್ಕಳಿಗೆ ಕಾಲ ಕಾಲಕ್ಕೆ ಅವಶ್ಯಕತೆ ಇರ್ತಕ್ಕಂಥ, ಸರ್ಕಾರ ನಿಗದಿ ಮಾಡ್ತಕ್ಕಂಥ ಒಂದು ಪಠ್ಯಕ್ರಮದಲ್ಲಿ ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ಶಿಕ್ಷಣ ಕೊಡ್ತಾ ನೀಡ್ತಕ್ಕಂಥದ್ದು ಕೂಡ ಸ್ವಾಗತಾರ್ಹ. ಈ ಸಂದರ್ಭದಲ್ಲಿ ಮಕ್ಕಳಿಗೆ ಕೇವಲ ಅಂಕಗಳಿಗೆ ಮತ್ತೆ ಅವರ ಒಂದು ರ್ಯಾಂಕ್ ಮಾತ್ರ ಸೀಮಿತ ಆಗಬೇಡಿ. ಸಾಂಸ್ಕೃತಿಕ ಚಟುವಟಿಕೆಗಳು, ಕಲೆ, ಸಾಹಿತ್ಯ, ಕ್ರೀಡೆ, ನಾಟಕ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಭಾಗವಹಿಸತಕ್ಕಂಥ ಒಂದು ಅಭ್ಯಾಸ ಮಾಡಿಸ್ಕೊಳ್ಳಿ. ಹಾಗಿದ್ದಾಗ ಮಗು ಎಲ್ಲ ರೀತಿಯಲ್ಲೂ ಕೂಡ ಸಂಪೂರ್ಣವಾದಂಥ ಒಂದು ಬದಲಾವಣೆ ಮತ್ತೆ ದೈಹಿಕವಾದಂಥ ಒಂದು ಬದಲಾವಣೆ, ನಾಯಕತ್ವ ಗುಣಗಳು ಕೂಡ ರೂಢಿಸ್ಕೊಳ್ಳಿಕ್ಕೆ ಅವಶ್ಯಕತೆ ಆಗ್ತದೆ. ಜೊತೆಗೆ ಇತ್ತೀಚೆಗೆ ತಾವು ಶಾಲೆ ಮತ್ತೆ ಮನೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗ್ತಾ ಇದೆ. ಒಂದು ಮಾನವೀಯ ಸಂಬಂಧಗಳು ಅಂದ್ರೆ ಒಂದು ಕುಟುಂಬದ ವ್ಯವಸ್ಥೆಯಲ್ಲಿ ಅಕ್ಕ, ಅಣ್ಣ, ತಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಅಜ್ಜಿ, ತಾತ ಎಲ್ಲರೂ ಇದ್ದಂಥ ಸಂದರ್ಭದಲ್ಲಿ ಅವ್ರ ಜೊತೆ ನಿಕಟವಾದಂಥ ಒಂದು ಭಾವನಾತ್ಮಕ ಒಂದು ಸಂಬಂಧಗಳನ್ನು ರೂಢಿಸ್ಕೊಳ್ತಕ್ಕದ್ದು ಕೂಡ ಅವಕಾಶ ಮಾಡಿಕೊಡ್ಬೇಕು. ಹಾಗಿದ್ದಾಗ ಮಾತ್ರ ಆ ಕುಟುಂಬದಲ್ಲಿ ನೆಮ್ಮದಿ ಮತ್ತೆ ಆ ಮಗು ಪರಿಪೂರ್ಣವಾದ ವ್ಯಕ್ತಿತ್ವ ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಜೊತೆಗೆ ಏನು ಶಾಲೆ ಮುಗಿದ ನಂತರ ಅಥವಾ ರಜಾ ದಿನಗಳಲ್ಲಿ ತಾವು ಪಿಕ್ನಿಕ್ ಮತ್ತೆ ಬೇರೆ ಬೇರೆ ಮಾಲ್ ಅಂತ ಕೂಡ ಕರ್ಕೊಂಡು ಹೋಗ್ತಾ ಇರ್ತೀರಿ. ಇರ್ಲಿ, ಅದು ಇವತ್ತಿನ ದಿವಸ ಕಾಲ.